ರೆಬ್ರಾಯ, ಬೀರ್ಮುತ್ಯ, ಸೋಮಣ್ಣ ಮುತ್ಯ, ಕನ್ನ ಮುತ್ಯ.
ಹೌದು.
ಈ ನಾಲ್ಕು ಮಂದಿ ಮಕ್ಕಳಿದ್ರು ಕೂಡ ಸಾಕಿದ ಮಗನಿಗೊಬ್ಬನಿಗಿಟ್ಟುಕೊಂಡ ಶರಣ ಮಾಳಪ್ಪ.
ಹಾ, ಇವ್ರು ಯಾರ್ರಿಪ್ಪ?
ಇದೇ ಸಾಂಗ್ಲಿ ಜಿಲ್ಲೆಯ ಜತ್ ತಾಲೂಕಿನ ಹೊನ್ನ ಹುಟ್ಟಿಗೆ ವೆಂಕಣ್ಣಗೌಡ ಮತ್ತು ಶಿವಲಿಂಗಮ್ಮ ಗೌಡತಿ ಹೊಟ್ಟಿಂದ ಹುಟ್ಟಿ ಬಂದು ನಮ್ಮ ಗಣ್ಯಾರ ಸಿಂದಿಗೆ ಒಳಗ ಏಕದಂಡಿ ಪದಮಣ್ಣನ ಅಹಂಕಾರವನ್ನು ಅಳಿಸಿ ಹಾಕಿ ಬಿಜ್ಜರ್ಗಿಯ ಕಣಗಿಲ ಮಠದ ಕರ್ತನೆನಿಸಿಕೊಂಡಿರ್ತಕ್ಕಂಥ
ಹೌದು. ಹೌದು. ಯಾರಿ ಸರ ಇವರು?
ನನ್ನಪ್ಪ ಜಗ್ಗಿನ ಬುಳ್ಳಪ್ಪ ಮುತ್ತಾಗೂ ಕೂಡ ಸಂಧಿಗೊಂದು ಸಾರ್ತಿ ನಮಸ್ಕಾರಗಳನ್ನು ಹೇಳಿ.
ಹೌದಪ್ಪ, ಹೌದು, ಹೇಳಿ.
ನನ್ನ ಮೇಲಿನ ಆರಾಧ್ಯ ದೇವರಾಗಿರತಕ್ಕಂಥ
ಯಾರಿ ಸರ ಇವರು?
ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲಾ afjalpur taluk afjalpur ಪಟ್ಟಣಕ್ಕೆ ವಾಸ ಮಾಡುತ್ತಿರತಕ್ಕಂಥ
ಯಾರಿ ಸರ ಇವರು?
ನನ್ನಪ್ಪ ಯಡ್ರಾಮಿ ಸಿದ್ಧ ಮುತ್ತಾಗೂ ಕೂಡ ಸಂಧಿಗೊಂದು ಸಾರ್ತಿ ನಮಸ್ಕಾರಗಳನ್ನು ಹೇಳಿ.
ಹೌದಪ್ಪ, ಹೌದು, ಹೇಳಿ.
ಇವತ್ತಿನ ಕಾರ್ಯಕ್ಕೆ ಕಾಣಿಯ ಕರ್ತನಾಗಿರತಕ್ಕಂಥ
ಹಾ, ಇವ್ರು ಯಾರಿಪ್ಪ?
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ
ಹಾ, ಜಾತ್ರೆಯನ್ನ ಹಮ್ಮಿಕೊಂಡು
ಮುತ್ಯಾನ ಜಾತ್ರೆಯನ್ನ ಹಮ್ಮಿಕೊಂಡ ಇವತ್ತಿನ ಜಾತ್ರೆಗೆ ಕಾಣಿಯ ಕರ್ತನಾಗಿರತಕ್ಕಂಥ
ಹೌದು. ಯಾರಪ್ಪ? ಅರಣ್ಯ ಸಿದ್ಧ.
ಮೂಲ ಸ್ಥಾನ ಮುಮ್ಮೆಟ್ಟಿಯ ಗುಡ್ಡದ ಮೇಲೆ ವಾಸ ಮಾಡಿರ್ತಕ್ಕಂಥ ಅಮೋಘ ಸಿದ್ಧ ಮುತ್ಯಾನ ಪ್ರೀತಿಯ ಮಗಳು, ನಾಲ್ಕು ಮಂದಿ ಗಂಡಸ ಮಕ್ಕಳು, ಒಬ್ಬಕ್ಕೆ ಹೆಣ್ಣು ಮಗಳು.
ಹೌದಾ? ಹೌದು.
ಅವತಾರ ಹೌದು ಸಿದ್ಧ ದೇವೇಂದ್ರ ಬಿಳಿಯಣ್ಣ ಸಿದ್ಧ ಆಚಾರ್ಯಗೌಡ ಸೋಮಣ್ಣ ಮುತ್ಯ ಕಡ್ಡಿ ಹೊಟ್ಟ ಕನ್ನ ಮುತ್ಯ.
ಹೌದಾ?
ಒಬ್ಬಕ್ಕೆ ಆರತಿ ಹಿಡ್ದಕ್ಕೆ ಯಾರು?
ಯಾರು?
ರೆಬಕವ್ವ.
ಹೌದು, ರೆಬಕಾದೇವಿ.
ಈ ಭಾಗದಾಗ ಏನಂತ ಕರೀತಾರೆ ರೆಬಕವ್ಗ?
ಜಿನ್ನವ ಅಂತ ಕರೀತಾರ.
ಜಿನ್ನವ್ವ.
ಹೌದು.
ಆ ಜಿನ್ನವ್ವನ ಮಗನಾಗಿ ಇಂಥ ಕೆಟ್ಟ ಕಲಿಯುಗದೊಳಗೆ ತನ್ನ ಜಾತ್ರೆಯನ್ನು ಹುಟ್ಟಿಸಿಕೊಳ್ತಿರ್ತಕ್ಕಂಥ ನನ್ನಪ್ಪ ಅರಣೇಶದ ಮುತ್ಯಾನ ಪವಿತ್ರ ಪಾದರವಿಂದಕ್ಕೂ ಕೂಡ ಎನ್ನ ದಂಡ ಹೊತ್ತ ಪ್ರಣಾಮಗಳನ್ನು ಸಲ್ಲಿಸಿ.
ಹ. ಏ ಸಲ್ಲಿಸಿ.
ಯಾಕಂತ ಕೇಳಿದ್ರೆ ರೆಬಕವ್ಗೆ ಎರಡು ಮಂದಿ ಮಕ್ಕಳು,
ಹಾ, ಯಾರ್ಯಾರಿಪ್ಪ?
ಅರಣ್ಯ ಸಿದ್ಧ ಮತ್ತು ಮಲಕಾರ ಸಿದ್ಧ.
ಹೌದು, ಅರಣ್ಯ ಸಿದ್ಧ ಮತ್ತು ಮಲ್ಕಾರ ಸಿದ್ಧ.
ಮಲಕಾರ ಸಿದ್ಧ ಇಲ್ಲಿ ನೆನೆದವ ಯಾರು?
ಅರಣ್ಯ ಸಿದ್ಧ.
ಅರಣ್ಯ ಸಿದ್ಧ ನೆನಸ್ಯಾನ.
ಹೌದು.
ಆ ಅರಣ್ಯ ಸಿದ್ಧ ಮುತ್ಯಾನ ಜಾತ್ರೆಯನ್ನ ಇವತ್ತು ಬೆಳಗಾವ ಜಿಲ್ಲಾ ಹುಕ್ಕೇರಿ ತಾಲೂಕ ನಮ್ಮ ಬೆಲ್ಲದ ಬಾಗೇವಾಡಿ ಗ್ರಾಮದ
ಹಾ, ಬೆಲ್ಲದ ಬಾಗೇವಾಡಿ ಗ್ರಾಮದ ಹಿರಿಯರೆಲ್ಲ ಕುಡ್ಕೊಂಡು ಏನ್ ಮಾಡ್ಯಾರು?
ಇವತ್ತು ಜಾತ್ರಾ ಹಮ್ಮಿಕೊಂಡ ಮುತ್ಯಾನ ಜಾತ್ರೆ ಚಂತನ ಬಹಳ ವಿಜೃಂಭಣೆಯಿಂದ ಮಾಡಿ.
ಹೌದು, ರಾತ್ರಿ ಜಾಗರಣೆ ನಿಮಿತ್ತವಾಗಿ
ಎರಡು ಸುಪ್ರಸಿದ್ಧ ಕಲಾವಿದರನ್ನು ಬರಮಾಡಿಕೊಂಡಿರಿ.
ಏ ಬರಮಾಡಿಕೊಂಡಾರ. ಎರಡೂ ಸುಪ್ರಸಿದ್ಧ ಕಲಾಗಾಯನ ಸಂಘ ಯಾವ ಜಿಲ್ಲಾದದಾವ, ಯಾವ ತಾಲೂಕದದಾವ, ಎಷ್ಟು ಗಂಟೆಗೆ ಬಂದಾವ ಹೇಳೋರಂದ್ರೇನು?
ಏ ಬೇಡ,
ಏ ಬೇಕೇಲ್ಲ, ಪರಿಚಯ ಬೇಕೇಪ್ಪ.
ಈಗಾಗಲೇ ಹೇಳಿದಾರ ಅವರು.
ಏ ಹೇಳ್ಯಾರ.
ಅವಾಗಳಲ್ಲಿ ಒಂದು ವಿನಂತಿ ಅದು.
ಏನ್ರಿ ಅವ್ರು ಗದ್ದಲ ಅಡಮುಟ್ಟ ಗದ್ದಲ ಹೇಳ್ರಿ ಅವ್ರು. ಅವ್ರು ಗೃಹಲಕ್ಷ್ಮಿ ಆಫೀಸ್ದಾಗ ಗದ್ದಲ, ಬಸ್ನಾಗ ಗದ್ದಲ. ಅವ್ರು ಯಾರು ಮಾತಾಡ್ತಾರ ಗೊತ್ತನು ಮಸ್ತರ?
ಯಾಕ?
ಅಯ್ಯ ಕಲವ ಮತ್ತ ನಿನ್ ಗಂಡ ಕುಡಿತಾನ ಬಿಡ್ತಾನ ಇಂಥ ಮಾತವ್ರು. ಅವ್ರಿಗೆ ಅವ್ರು ಒಟ್ಟ ತಂಗಿ ಪಾರ್ಟಿ, ನಮ್ಮ ಪಾರ್ಟಿ ಇಲ್ಲಪ್ಪ ಅವರು.
ನಿಮ್ ಪಾರ್ಟಿ ಇಲ್ಲ.
ಹೌದು, ತಂಗಿ ಹಾಡೋತ್ನಾಗ ಗಪ್ ಕುಂದಿರ್ತಾರ, ನಾವು ಹಾಡೋತ್ನಾಗ ಕಲ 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 ಮಾಡ್ತಾರ.
ಏಯ್, ಮಗನ, ಅವರು ನಿನ್ನ ಪಾರ್ಟಿ ಇರದೇ ಇದ್ರು ಕೂಡ ಸಿದ್ದರಾಮಯ್ಯ ಸಾಹೇಬ ಅವನು ಗಂಡ ಜಾತಿ ಮನುಷ್ಯನೇ, ಇವರಿಗೆಲ್ಲ ತಿಂಗಳಿಗೆ 2000 ರೂಪಾಯಿ ಹಾಕಾಕತ್ತಾನ.
ಹಾ ರೀ. ಏನ್ ಮಾಡ್ಯಾನ್ರಿ? ಹೌದು, ಹಾ, ಹಾಕಲಕತ್ತಾನಲ್ರಿ.
ಮತ್ತ ಬಸ್ ಟಿಕೆಟ್ ಫ್ರೀ ಇಟ್ಟಾನ.
ಏ, ಫ್ರೀ ಮಾಡ್ಯಾನ.
ಯಾವಾಗ ಹೋದ್ರೆ ಒಂದ್ ಮಾತು ಹೇಳ್ತನು.
ಏನ್ ಹೇಳಾರದ್ರಿ?
ಹೆಣ್ಣ ಗಂಡ ಅನ್ನುವಂತ ಭೇದಗಳನ್ನ ಅಳೆದೊಗೆದು ಮಾನವ ಕುಲದೊಳಗ ನಾವು ನೀವುಗಳೆಲ್ಲ ಏನ್ ಮಾಡ್ಬೇಕಾಗ್ಯದ ಅಂತ ಕೇಳಿದ್ರ,
ಹೌದಾ? ಏನ್ ಮಾಡ್ಬೇಕಾಗ್ಯದ್ರಿ?
ಆ ಭಗವಂತ ಅರಣ್ಯ ಸಿದ್ಧ ಮುತ್ಯಾನ ಜಾತ್ರೆ ಚಂದಗೆ ಮಾಡ್ರಿ.
ಹೌದು.
ನಿಮ್ಮ ಮನೆ ಪ್ರಪಂಚ ಎಲ್ಲ ಮನ್ಯಾಗ ಮಾತಾಡ್ರಿ. ಇಲ್ಲಿ ಮುತ್ಯಾನ ಸೇವಾ ಮಾಡ್ಲಕ್ ಬಂದಿರಲ್ಲ, ಮುತ್ಯಾನ ಸೇವೆಯನ್ನ ಮಾಡ್ರಿ ತಿಳ್ಕೊಂಡು ತಮ್ಮೆಲ್ಲಾರಿಗೂ ಕೂಡ
ಹೌದು, ಕೈ ಮುಗಿದು ಕೇಳ್ಕೊಂಡು.
ಕೇಳ್ಕೊಂಡ.
ಹೌದು.
ಅತಿ ಹೆಚ್ಚಿಗೆ ಮಾತನಾಡಿ ದೈವಕ್ಕೆ ಜಾಗದ ಈಗಾಗಲೇ ನಮ್ಮ ಮಹಾರಾಷ್ಟ್ರ ಕಲಾವಿದರು, ಸೊಲಾಪುರ ಜಿಲ್ಲಾ ದಕ್ಷಿಣ ಸೊಲಾಪುರ ತಾಲೂಕ ಕುರುಗೊಟ್ಟ ಗ್ರಾಮದ ಅಮೋಘ ಸಿದ್ದೇಶ್ವರ ಕಲಾಗಾಯನ ಸಂಘ.
ಹೌದು.
ಹುಟ್ಟಿದ್ದು ಬಾ ಇಸ್ಲಾಂ ಧರ್ಮದೊಳಗ ನೋಡ್ರಿ ಹೆಂಗದ.
ಹೌದು.
ಹುಟ್ಟಿದ್ದು ಅಚ್ಚ ಕಡೆಗೇನ ಹಾಡಕತ್ತಾಳ ನೋಡ, ಅಕ್ಕಿ ಇಸ್ಲಾಂ ಧರ್ಮದಕ್ಕಿ ಹೆಣ್ಮಗಳು.
ಹೌದು, ಇಸ್ಲಾಂ ಧರ್ಮದಕ್ಕಿ.
ಇಸ್ಲಾಂ ಧರ್ಮದೊಳಗ ಹುಟ್ಟಿ
ಹೊಟ್ಟಿ ನಮ್ಮ ಹಾಲು ಮತ್ತ ಧರ್ಮ ಅನ್ನಂತದ್ದು.
ನಮ್ಮ ಹಾಲು ಮತ್ತು ಧರ್ಮ ಅನ್ನುವಂತಾದ ಭಂಡಾರ ಹಣಿ ಮೇಲೆ ಹಚ್ಚಿ ಹಾಡಾಕತ್ತಾಳಲ್ಲ.
ಹೌದು, ಎತ್ತಿ ಬೆಳೆಸ್ತಾಳಂದ್ರ.
ಎತ್ತಿ ಬಳಸ್ತಾಳಂದ್ರ ನಮ್ಕಿನ್ನ ಒಳ್ಳೆ ಚಲೋ ಹಾಡುವಂತ ಕಲಾವಿದೆ. ಕರೆ ಒಂದು ಅವಿಗೊಂದು ಮಾತ.
ಹೌದು, ಏನ್ರಿ ಮಾತಾ?
Afjalpur Pintu ಮಾಸ್ತರ್ ಮೇಳೆಗೇನು ಮಾತಾಡ್ಲಕ್ಕ ಬಂದ ನೋಡು, ಗಬಸಾವಳಿಗೆ ರೇವಣ ಸಿದ್ಧ ನನಗೂ ಚಲೋ ಅಲ್ಲಕತ್ತನತ್ತ ಮತ್ತ ನೀ ಏನ್ರ ತಪ್ಪು ತಿಳ್ಕೊಂಡಿ?
ಹಾ, ನೀವು ಗಿಡದಾಗ ಏರ್ ಕುಂದ್ರಬೇಡ್ರಿ.
ಏಯ್,
ಮ್ಯಾಗ ಏರಿದ್ರೆ ಬಡ್ಡ್ಯಾಗ ಕಚ್ಚೋಕು ಇರಕ್ಕಿದಾವ್.
ನಮ್ಮ ಹಾಲು ಮತ್ತು ಧರ್ಮದೊಳಗ ಅಮೋಘ ಸಿದ್ಧ ಆಗಲಿ, ಬೀರಪ್ಪ ಆಗಲಿ, ಮಾಳಪ್ಪ ಆಗಲಿ, ಗೋಲ್ಗೇರಿಯ ಗೊಲ್ಲಾಳ ಲಿಂಗ ಕುರಿ ಹಿಕ್ಕಿ ತಗೊಂಡು ಅದೇ ಕುರಿ ಹಿಕ್ಕಿಯೊಳಗೆ ಸಾಕ್ಷಾತ್ ಮಲ್ಲಯ್ಯನ ಕಂಡ.
ಹೌದು. ಹೌದು. ಏ, ಕಂಡಾನ.
ಅಂತ ಮುಗ್ಧ ಸ್ವಭಾವದವ್ರು ನಾವು ಯಾರು? ಹಾಲು ಮತದವ್ರು.
ಹೌದಪ್ಪ, ಹೌದು, ಕರೆಯದ ಮಾತ.
ಇಂಥ ಹಾಲು ಮತ್ತು ಸತ್ಸಂಗದೊಳಗೆ ನೀ ಸೇವೆ ಮಾಡಕತ್ತಿದ್ ನೋಡು.
ಹೌದು.
ಇವ್ರು ನನಗೆ ಎತ್ತಿ ಹಿಡ್ಲಿಕತ್ತಾರ, ನಾ ಭಾರಿ ಹಾಡ್ಲಕತ್ತೀನಿ ಅಂತ ನೀ ತಿಳ್ಕೊಂಡಿ.
ಹೌದು.
ಕರೆ ಹೊತ್ತು ಹೊಂಡದ್ರಾಗ ನಿನ್ನ ಮಂಡ ಮುಗಿನ ಮಗಳಿಗೆ ಪಿಂಟು ಮಾಸ್ತಾರ್ ಹೊತ್ತು ಒಯ್ದು
ಹಾ, ಎತ್ಕೊಂಡು ಒಯ್ದು ಗ್ಯಾರಂಟಿ ಹಾರ್ಸೇ ಬಿಡುದು ಇವತ್ತ.
ಅದಕ್ಕ
ಗಾಡ್ಯಾಗ ಟ್ರಕ್ನಾಗ ಹಾಕೊಂಡು ಹೋಗ್ಬಿಡುದು.
ಅತಿ ಹೆಚ್ಚಿಗೆ ಮಾತನಾಡಿ ದೈವಕ್ಕೆ ಜಾಗದೆ.
ಹೌದು.
ನಾಲ್ಕನುಡಿ ಚಾಲಂದ ನಮ್ಮ ಕಮಿಟಿ ಹಿರಿಯರೆಲ್ಲ ಕೂಡಿಕೊಂಡ ಒಂದು ಕಂಬಳಿ ಮತ್ತು ಒಂದು ಭಂಡಾರ ಅನ್ನುವಂತ ವಿಷಯ ಕೂಡ ಇಟ್ಟಾರ.
ಏನ್ ಮಾಡ್ಯಾರು? ಇಟ್ಟಾರ. ಅಚ್ಚ ಕಡೆ ಮಾಸ್ತರ್ ಯಾವ್ದು ಹಿಡಿದಪ್ಪ?
ಭಂಡಾರ ಹಿಡ್ದವ್.
ಏ, ಭಂಡಾರ ಹಿಡಿದ ಅಗದಿ ಎರಿ ಹೊಲ ಹಿಡಿದು ಮಡ್ಡಿ ಹೊಲ ನಮಗ್ ಬಿಟ್ಟ.
ಇರ್ಲಿ, ಯಾಕಂತ ಕೇಳು.
ಯಾಕ್ರಿ?
ಆ ಮಡ್ಡಿ ಹೊಲಕ್ಕೆ ಬಹಳ ಬೆಲೆ ಅದ ಈಗ.
ಹೆಂಗ್ ಬೆಲೆ ಅಂದ್ರಿ? ಮಡ್ಯಾಗ ಯಾರು ಮಾಡೋರು? ಕೆಟ್ಟ ಕಲ್ಲದಾವ್.
ಕಲ್ಲಿದ್ರು ಸಹಿತ ಬಂಗಾರ ಬೆಳೆಯುವಂತ ಕೆಲಸ ನಾವು ಮಾಡ್ಬೇಕಾಗ್ಯದ.
ಹೆಂಗ್ ಬೆಳೆಯವ್ರಿ ಗುರುಗಳ ಬಂಗಾರ?
ಹೆಂಗ ಬೆಳಿಬೇಕಾಗ್ಯದ?
ಹೆಂಗಪ್ಪ?
ಈಗ ಜಗತ್ತದೊಳಗೆ ಕಂಬಳಿ ಅನ್ನುವಂಥದ್ದು ಹೆಂಗ ಶ್ರೇಷ್ಠ?
ಹೆಂಗದ್ರಿ ಗುರುಗಳ?
ಕೈಲಾಸದೊಳಗೆ ಶಿವನ ಪಟ್ಟಗಟ್ಟುವಂತ ಸಮಯದೊಳಗ,
ಹಾ, ಸಮಯದೊಳಗ.
ಶಿವನ ಪಟ್ಟಗಟ್ಟ ಅಂತಂದ್ರ ಮದುವೆ ಆಗುವಂತ ಸಮಯದೊಳಗ, ವಾಯುಮುನಿ, ಹೋಮಮುನಿ, ಅಗ್ನಿಮುನಿ, ರೋಮಮುನಿ ಅಂತಕ್ಕಂತ ಮುನಿ ಮುನಿಗಳ ರೋಮಗಳನ್ನೆಲ್ಲ ತೆಗೆದು ಒಂದು ಹೋಮಗಂಬಳಿ, ಮಲ್ಲಗಂಬಳಿ, ನೇಮಗಂಬಳಿ ಅಂತ ತಿಳ್ಕೊಂಡು ಮೂರು ಪ್ರಾವರ್ಧಗಳನ್ನ ಹಂಚಿಕಿಸಿಂದ್ರ ಹೋಮದ ಕಂಬಳಿ ಅಮೋಘ ಸಿದ್ಧಗೆ ಹೋಯ್ತು, ನೇಮದ ಕಂಬಳಿ ಮಾಳಪ್ಪಗೆ ಹೋಯ್ತು, ಮಲ್ಲ ಕಂಬಳಿ ಯಾರಿಗೆ ಬತ್ತು?
ಹೌದು. ತೆಗೀದು. ಹೌದು. ಯಾರಿಗೆ ಬತ್ರಿಪ್ಪ?
ಜಗದ್ಗುರು ರೇವಣಸಿದ್ದೇಶ್ವರಗೆ ಬತ್ತ.
ಹೌದು, ಮಲ್ಲಗಂಬಳಿ.
ಹೌದಿಲ್ಲ?
ಹೌದು.
ನನ್ನಪ್ಪ ಅದೇ ಕಂಬಳಿ ತಗೊಂಡು ಶರಣ ಮಾಳಿಂಗರಾಯ ಕೈಲಾಸಕ್ಕೆ ಬೀಸಿ ಈ ಭೂಲೋಕಕ್ಕೆ ಮಳಿ ಕರೆದ.
ಹಾ, ಏನ್ ಮಾಡ್ದ? ಏ, ಕರದಾನ ಮಳಿ, ಕಂಬಳಿ ಬೀಸಿ ಮಳಿ ಕರದಾನ.
ಕಂಬಳಿ ಬೀಸಿ ಮರಿ ಕಳೆದ. ಜಗತ್ತದೊಳಗೆ ಎಷ್ಟೋ ಮಂದಿ ಅದೇ ಕಂಬಳಿ ಮೇಲೆ ಕೂತು ತುಂಬಿ ಹೊಳಿ ದಾಟಿ ಹೋಗ್ಯಾರ.
ಏ, ಹೋಗ್ಯಾರ, ಮಾಳಪ್ಪನೇ ದಾಟ್ಯಾನ ಹಿರಿಹೊಳಿ.
ಇವತ್ತ ಪ್ರತಿಯೊಂದು ಪೂಜಾಕ್ಕೂ ಕೂಡ ಕಂಬಳಿ ಇದ್ರೆ ಮೊದಲು ಕೆಲಸ ನಡೀತದ, ಇಲ್ಲಾಂದ್ರೆ ಕೆಲಸ ಏನೂ ಎಲ್ಲ ಬಂದ.
ಏ, ಎಲ್ಲಾಕ ಕಂಬಳಿ ಬೇಕೇ.
ಹೌದಿಲ್ಲ?
ಹೌದು, ನಾಳೆ ಸತ್ರ ಚಾಳಿ ಕಟ್ಕೊಂಡು ಒಯ್ಲಾಕು ಕಂಬಳಿ ಬೇಕೇ ಪಟ್ಟಣ ಸ್ವಾಮಿ ಸರ.
ಅದಕ್ಕೆ ಮುಂದಿನ ಪಳಕಿನ ವಿಷಯ ಬಹಳ ಬೆಳೆಸೋದಾದ ನಾಲ್ಕು ನುಡಿ ಚಾಲಂದ ನಮ್ಮ ಜೊತೆಯಲ್ಲಿದ್ದಿರ್ತಕ್ಕಂಥ ಕಲಾವಿದರಿಗೆ ಚಾನ್ಸ್ ಹೋಗ್ತು ಸಭಾ ಶಾಂತತೆಯನ್ನ ಕಾಪಾಡಬೇಕು ತಗೊಂಡು ಸಭಕ್ಕೆ ಮತ್ತೊಮ್ಮೆ ಮನವಿ. ಅದೇ ರೀತಿಯಾಗಿ ನಮ್ಮ ಯಾರೋ ಪ್ರಶ್ನೆ ಕೇಳ್ಯಾರ, ಟೊಂಗ್ಯದ ಮ್ಯಾಲ ಹೂ ಕೆಳಗ, ಟೊಂಗೆ ಮ್ಯಾಲದ ಹೂ ಕೆಳಗದ ಗಿಡದ ಹೆಸರೇನು?
ಹಾ ಹಾ.
ಆಮೇಲೆ ದೇವರಿಗೆ ನೈವೇದ್ಯ ಮಾಡಬೇಕಾದ್ರೆ ಸಣ್ಣ ಹೋಳಿಗೆ ಕೊಡ್ತಾರ, ಅದಕ್ಕೆ ಕಾರಣ ಏನು ತಿಳ್ಕೊಂಡು ಹಿಂಗೆ ಎರಡು ವಿಷಯ ಕೇಳ್ಯಾರ. ನಾವು ಒಂದ್ ಸ್ವಲ್ಪ ಅದ್ರ ಬಗ್ಗೆ ವಿಚಾರ ಮಾಡ್ತೇವೆ.
ರೊಕ್ಕ ಎಟ್ ಕೊಟ್ಟಾರ್ರಿ?
51 ರೂಪಾಯಿ.
ಏ, 51 ಹೇಳಲ್ಲ ನಾವು.
ಇರ್ಲಿ.
501 ಅಂದ್ರೆ ಹೇಳ್ತೇವೆ.
ಏನೋ ನಾವು ಪ್ರಯತ್ನ ಮಾಡ್ತೇವೆ.
maruti bekkeri ಸರ್.
ಸಡನ್ಲಿ ಹೇಳಕ್ಕೆ ನಾವು ಸರ್ವಜ್ಞನ ಮೊಮ್ಮಕ್ಕಳಲ್ಲ. ಈಗ ಯಥಾ ಪ್ರಕಾರ ನಾಲ್ಕು ನುಡಿ ಚಲ್ಲಂದ ನಮ್ಮ ಅವಿಗೆ ಚಾನ್ಸ್ ಹೋಗ್ತಾವ.
ಆಗಲ್ಲಪ್ಪ, ಆಗಲ್ಲ. ಓ ಓ ಕಕ್ಕ, ಏನಾಯ್ತು ಕಕ್ಕ?
ಏನ್ ಬಾಬಾ?